ನಾವು ಮೀನಿಗೆ ಏನು ಆಹಾರ ಕೊಡ್ಬೋದು? ತುಂಬ ಜನರಿಗೆ ಒಂದು ಪ್ರಶ್ನೆ ಇದೆ. ಮೀನಿಗೆ ನಾವು ಯಾವ ರೀತಿ ಆಹಾರವನ್ನು ಕೊಡಬೇಕು, ಏನು ಫೀಡ್ ಮಾಡಬೇಕು ಅಂತ ಹೇಳಿ ಎಲ್ಲ ಹೇಳ್ತಾರೆ. ಈಗ ನೋಡಿ, ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು ಯಾವುದೋ ಒಂದು ಸಮುದ್ರದಲ್ಲೂ ಮೀನು ಬರ್ತದೆ, ಆಮೇಲೆ ದೊಡ್ಡ ದೊಡ್ಡ ಕೆರೆಯಲ್ಲೂ ಮೀನು ಬರ್ತದೆ. ಆ ಮೀನುಗಳಿಗೆ ಅಲ್ಲಿ ಯಾರೂ ಆಹಾರ ಕೊಡಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಂತಾರೆ, ಎಲ್ಲವನ್ನ ಮಾರುಕಟ್ಟೆ ಲೆಕ್ಕದಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಮಾರುಕಟ್ಟೆನೇ, ಎಲ್ಲರೂ ವ್ಯಾಪಾರ ಮಾಡ್ಬೇಕಷ್ಟೇ ಒಟ್ಟಿನಲ್ಲಿ. ಹಾಂ, ಎಲ್ಲರೂ ದುಡಿಬೇಕು, ವ್ಯಾಪಾರ ಮಾಡಬೇಕು, ಕಂಪ್ನಿಯವರು ಉದ್ಧಾರ ಆಗಬೇಕೇ ವಿನಃ ಜನ ಉದ್ಧಾರ ಆಗೋದು ಯಾರಿಗೂ ಇಷ್ಟ ಇಲ್ಲ. ಅದಕ್ಕೆ ಯಾವ್ದ್ಯಾವುದೋ ಫುಡ್ಡು ಫೀಡ್ಸು ಏನೇನೋ ಒಂದು ಮಾಡ್ತಾರೆ. ಅದು ಈಗ ಎಷ್ಟೋ ನದಿಗಳಲ್ಲಿ ಮೀನು ಸ್ವಾಭಾವಿಕ ಬರುತ್ತೆ, ದೊಡ್ಡ ದೊಡ್ಡ ಕೆರೆಗಳಲ್ಲೂ ಮೀನು ಬರುತ್ತೆ, ಸಮುದ್ರದಲ್ಲೂ ಮೀನು ಬರುತ್ತೆ. ಯಾರು ಫೀಡ್ ಹಾಕಿರ್ತಾರೆ ಅದಕ್ಕೆ? ಯಾರು ಫೀಡ್ ಹಾಕಿರಲ್ಲ. ಈ ನೀರು ಒಳಗಡೆನೆ ಅವಕ್ಕೆ ಆಹಾರ ಸ್ವಾಭಾವಿಕವಾಗಿ ಒಂದು ಫುಡ್ ಚೈನ್ ಅದು ಆಗ್ತದೆ. ಫುಡ್ ಚೈನು ಒಳಗಡೆನೇ ಇದೆ, ಫುಡ್ ಆಹಾರದ ಚೈನ್ ಅಲ್ಲೇ ಇದೆ. ಈಗ ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಕೆರೆಗಳಲ್ಲಿ ಹುಲ್ಲು ಬೆಳೆದಿರ್ತದೆ. ಆಮೇಲೆ ಆ ಮೀನು ಕೆರೆಯಲ್ಲಿ ಮೀನಲ್ದೇ ಇನ್ನು ಬೇರೆ ಎಲ್ಲ ಥರದ ಪ್ರಾಣಿಗಳಿರ್ತವೆ. ನೀರ್ನಾಯಿ ಇರ್ತದೆ, ಬಾತುಕೋಳಿ ಇರ್ತದೆ, ಇನ್ನು ಕೊಕ್ಕರೆಗಳಿರ್ತವೆ, ಪಕ್ಷಿಗಳಿರ್ತವೆ, ಎಲ್ಲ ರೀತಿಯ ಪ್ರಾಣಿಗಳು ಅವು ಇರ್ತವೆ. ಅವುಗಳ ವಿಸರ್ಜೆಯ ವಿಸರ್ಜನೆ ಇದೆಯಲ್ಲ, ಅದ್ರದ್ದು ತ್ಯಾಜ್ಯನೇ ಮೀನಿಗೆ ಆಹಾರ. ಆಮೇಲೆ ಕೆಸರಲ್ಲಿ ಇರುವಂಥ ಹುಟ್ಟುವಂಥ ಕ್ರಿಮಿಗಳು ಅವುಗಳು ಸಮೇತ ಅವಕ್ಕೆ ಆಹಾರ ಆಗ್ತವೆ. ಇವೆಲ್ಲ ಸ್ವಾಭಾವಿಕವಾದ ಆಹಾರ. ಈ ಆಹಾರಗಳನ್ನು ತಿಂದು ಬೆಳೆದಂಥ ಮೀನಿದೆಯಲ್ಲ, ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇಷ್ಟೇ, ಇದು ಸಂದರ್ಭ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಸಮುದ್ರದ ಮೀನುಗಳನ್ನು ದಯಮಾಡಿ ಯಾರೂ ಬಳಸಬೇಡಿ. ಯಾಕೆ ಬಳಸಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ಎಂಥ ಅಪಾಯಕಾರಿ ಅಂತ ಹೇಳಿದ್ರೆ, ಸಮುದ್ರ ಮೀನುಗಳು ಫಿಶ್ಶು, ಶೀ ಫುಡ್ಡು ಅಂತೆಲ್ಲ ಯಾರು ಜಾಹೀರಾತು ಕೊಟ್ಕೊಂಡು ಎಲ್ಲ ಮಾಡ್ತಾರೆ. ಪಾಪ ಜನರಿಗೆ ಅಮಾಯಕರಿಗೆ ಗೊತ್ತಿಲ್ಲ. ಅದರಲ್ಲೂ ಜಾಸ್ತಿ ವಿದ್ಯಾವಂತರಿಗೆ ಕೆಲವು ವಿಷಯಗಳು ಗೊತ್ತೇ ಇರೋದಿಲ್ಲ. ಇನ್ನು ಹಳ್ಳಿ ಜನ ಆದರೆ ಅವರು ಪಾಪ ಅದೆಲ್ಲ ತಿನ್ನೋಕೆ ಹೋಗಲ್ಲ. ಯಾಕೆಂತ ಹೇಳಿದ್ರೆ, ಈಗ ಒಂದು ಕೆ ಜಿ ಮೀನು ಇನ್ನೂರು ರೂಪಾಯಿ ಇದೆ, ನೂರೈವತ್ತರಿಂದ ಇನ್ನೂರು ರೂಪಾಯಿ ಇದೆ. ನೀವು ಅಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ದೊಡ್ಡ ದೊಡ್ಡ ಹೋಟ್ಲಲ್ಲಿ ಒಂದು ಪೀಸ್ಗೆ ಐನೂರು ರೂಪಾಯಿ ಕೊಡ್ತಾ ಕೊಡಬೇಕು. ಹಾಂ, ಅದಕ್ಕೆ ಏನು ಮಾಡ್ತಾನೆ ಹಳ್ಳಿಯವನು ಸಾಧಾರಣ ಅಲ್ಲೆಲ್ಲಾದ್ರೂ ಬೇಕಾದಾಗ ಮೀನು ತಂದು ವರ್ಷಕ್ಕೊಂದ್ಸಲ ಕೆರೆಯಲ್ಲೋ ಅಥವಾ ಅಲ್ಲೋ ಗಾಣ ಹಾಕಿನೋ ಅಥವಾ ಗದ್ದೆಯಲ್ಲಿ ಕಾಲೆ ಬಂದಾಗಲೂ ಆ ಮೀನು ಅದು ಹಿಡ್ಕೊಂಬಂದು ತಿಂದ್ಬಿಟ್ಟು ಆರಾಮಾಗಿರ್ತಾನೆ. ಈ ದೊಡ್ಡ ದೊಡ್ಡ ಶ್ರೀಮಂತರು ಸಿಟಿಲಿರೋರೆಲ್ಲ ಏನು ಮಾಡ್ತಾರೆ, ನಾನು ಮೀನು ತಿನ್ನಬೇಕು ಅಂದ್ಬಿಟ್ಟು ಅದನ್ನು ಹೋಗಿ ಅವರಲ್ಲಿ ಐನೂರು ಆರುನೂರು ರೂಪಾಯಿ ಕೊಟ್ಟು ತಿನ್ನೋನು ಅವರೇ. ಏನು ಯಾರು ಆರೋಗ್ಯ ಕಾಪಾಡ್ಕೊಳ್ಬೇಕನ್ನೋರು ಅಲ್ಲಿ ಯಾರು ಹೋಗಿ ತಿನ್ನಲ್ಲ. ಯಾಕೆ ಸಮುದ್ರದ ಮೀನನ್ನು ತಿನ್ನಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಚೆನ್ನಾಗಿ ತಿಳ್ಕೊಳ್ಳಿ. ನಿಮ್ಗೆ ಬೇಕಾದರೆ ಇದೆಲ್ಲ ತುಂಬ ಈ ನಿಮ್ಮ ಯೂಟ್ಯೂಬಲ್ಲಿ ಇದರಲ್ಲೆಲ್ಲ ಸರ್ಚ್ ಮಾಡಿದ್ರೆ ಸಿಗ್ತದೆ. ಸಮುದ್ರದಲ್ಲಿ ಇವತ್ತೆಲ್ಲ ಮೀನು ಹಿಡಿಯಕ್ಕೆ ಹೋಗೋರು ಇವತ್ತು ಮೀನು ಹಿಡಿಯಕ್ಕೆ ಹೋದರೆ ಅವ್ರು ಏನು ಮಾಡ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಅವ್ರು ಬರೋದಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಸಮುದ್ರದಲ್ಲಿ ಮೀನು ಹಿಡಿಯೋರು ಒಂದು ತಿಂಗಳು ಎರಡು ತಿಂಗಳು ಅವ್ರು ಏನು ಮಾಡ್ತಾರೆ, ಅವರು ಅಲ್ಲೇ ಬೇಟೆ ಆಡ್ಕೊಂಡು ಅವ್ರದ್ದೊಂದು ಏರಿಯಾದಲ್ಲಿ ಸುತ್ತಾಡ್ಕೊಂಡು ಬರ್ತಾರೆ. ಕೆಲವರೆಲ್ಲ ಹದಿನೈದು ದಿನ, ಒಂದು ತಿಂಗಳು, ಕೆಲವೊಮ್ಮೆ ಎರಡು ತಿಂಗಳು ಬರದೇ ಇರುವಂಥದ್ದು ಇರ್ತದೆ. ಅವ್ರಿಗೆ ಎರಡು ತಿಂಗಳು ಆಗುವಷ್ಟು ಫುಡ್ಡನ್ನು ಅವ್ರು ಏನು ಮಾಡ್ತಾರೆ, ಅಲ್ಲಿ ಇಟ್ಕೊಂಡಿರ್ತಾರೆ. ಅವ್ರ ದಿನಚರಿಯನ್ನು ಕಳ್ಕೊಂಡು ಬರ್ತಾರೆ ಅಲ್ಲಿ. ಮತ್ತೆ ಅವ್ರು ಏನು ಮಾಡ್ತಾರೆ ಅಂದರೆ, ಪ್ರತಿ ದಿನ ಹಿಡಿದಿದ್ದ ಮೀನುಗಳನ್ನೆಲ್ಲ ಒಳಗಡೆನೆ ಅವ್ರಿಗೊಂದು ಫ್ರಿಡ್ಜ್ ಥರ, ಒಂದು ಸ್ಟೋರೇಜ್ ಥರ ಇರ್ತದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ಫ್ರಿಡ್ಜ್ ಸ್ಟೋರೇಜ್ ಥರ ಇಟ್ಕೊಂಡಾಗ ಆ ಮೀನು ಏನಾಗ್ತದೆ ಅಂತ ಹೇಳಿದ್ರೆ, ಆ ಹಿಡಿದ ಮೀನೆಲ್ಲ ಅದನ್ನು ಪ್ರತಿದಿನ ಅವರು ಅದನ್ನು ತುಂಬ್ತಾ ಇರ್ತಾರೆ. ಅದೆಲ್ಲ ತುಂಬಬೇಕಾದ್ರೆ ಅದು ಎಷ್ಟೋ ಟನ್ ಆಗ್ತದೆ, ಅಷ್ಟು ಎಷ್ಟೋ ಕೆ ಜಿ ಆಗ್ತದೆ ಅದು. ಆ ಮೀನೆಲ್ಲ ಅಲ್ಲಿ ಸಂಗ್ರಹಿಸಿ ಇಟ್ಕೊಳ್ತಾರೆ. ಇಟ್ಕೊಂಡು ಅದು ಒಂದು ತಿಂಗಳು ಎರಡು ತಿಂಗಳು ಅದ್ರ ಒಳಗಡೆ ಇದ್ದಾಗ ನಿಮಗೆ ಹೊರಗಡೆ ಬಂದಾಗ ಆ ಮೀನುಗಳು ಭಾಳ ಫ್ರೆಶ್ ಆಗಿ ಕಾಣ್ತವೆ. ಅದು ಆ ಒಳಗಡೆ ಇರುವಂಥ ಬಾಕ್ಸಲ್ಲಿ ಇಡ್ತಾರಲ್ಲ, ಅದರಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗಿ ಇವತ್ತು ಬಹುತೇಕ ಕ್ಯಾನ್ಸರ್ ಬರೋಕ್ಕೆ ಮೂಲ ಕಾರಣ ಅದೇ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತು ಅದ್ರ ಬಗ್ಗೆ ಒಂದು ದೊಡ್ಡ ಒಂದು ಅಧ್ಯಯನ ನಡೆದಿದೆ. ಆದರೆ ಇದೆಲ್ಲ ಜನರಿಗೆ ಮುಚ್ಚಿಟ್ಬಿಟ್ಟಿದ್ದಾರೆ. ನೀವೇನು ಮಾಡ್ತೀರಿ, ಶೀ ಫುಡ್ ಅಂದ್ಬಿಟ್ಟು ತಿಂತೀರಿ. ಅದರ ಬದಲು ಯಾವುದು ತಿನ್ಬೇಕಪ್ಪ ಅಂತಂದರೆ, ನೀವು ದುಡ್ಡಿರೋರು, ಕಾಯಿಲೆ ಬರ್ಬೇಕನ್ನೋರು ಏನು ಬೇಕಾದ್ರೆ ತಿನ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದದು. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನೀವು ಯಾವ ಥರದ ಮೀನು ತಿನ್ಬೇಕಂದ್ರೆ, ಎಲ್ಲೋ ಹಳ್ಳಿ ಕಡೆ ಹೋಗ್ತಾ ಇರ್ತೀರಿ, ಯಾರೋ ಒಬ್ರು ಕೆರೆಯಲ್ಲಿ ಬೆಳೆದಿರ್ತಾರೆ ಅಥವಾ ಎಲ್ಲೋ ಒಂದು ಕುಂಟೆಯಲ್ಲಿ ಬೆಳೆದಿರ್ತಾರೆ, ಅಲ್ಲಿ ಹೋಗಿ ಅಲ್ಲಿ ಫ್ರೆಶ್ ಆಗಿ ಆ ಮೀನು ತಗೊಳ್ಳಿ, ತಗೊಂಡು ಅದು ತಂದು ಮನೇಲಿ ಇಟ್ಕೊಂಡು ಮೀನನ್ನು ಬಳಸಿ. ಅದೇ ಸಮುದ್ರದ ಮೀನನ್ನು ದಯಮಾಡಿ ಅವ್ರು ಎಷ್ಟೇ ಫ್ರೆಶ್ ಆಗಿರಲಿ ಏನೇ ಇರಲಿ ಅದನ್ನು ನೀವು ಉಪಯೋಗಿಸೋಕ್ಕೆ ಹೋಗಬೇಡಿ. ಅದೇ ಒಂದು ವ್ಯಾಪಾರ ಮಾಡಿಕೊಂಡು ಅದೇ ಒಂದು ಮಾಡೋರು ಅದು ಬೇಕಾದ್ರೆ ಮಾಡಲಿ, ಅದೇನು ನಮ್ಮದೇನು ಅಭ್ಯಂತರ ಏನಿಲ್ಲ. ಅದು ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನೀವೆಲ್ಲರೂ ಎಲ್ಲಾದರೂ ಹೋಗುವಾಗ ಅಥವಾ ನಿಮ್ಮ ಸ್ನೇಹಿತರು ಯಾರಾದ್ರೊಬ್ಬರು ಸ್ವಾಭಾವಿಕವಾಗಿ ಆ ಮೀನನ್ನು ಬೆಳೆದಿದ್ದಾರೆ ಅಂದಾಗ ಆ ಮೀನನ್ನು ತಗೊಂಡು ತಿನ್ನಿ, ಅದರಿಂದ ಯಾವುದೇ ಸಮಸ್ಯೆ ಬರೋದಿಲ್ಲ. ನೆನಪಾಯ್ತಲ್ಲ? ಹಾಗೆ ಇಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಮೂರು ಐಟಮ್ ಮೀನುಗಳನ್ನ ಬಿಟ್ಕೊಂಡಿದ್ದೀವಿ. ಇದರಲ್ಲಷ್ಟೇ ಇದು ಎರಡನೇ ಕೆರೆ. ಈ ಎರಡನೇ ಕೆರೆಯಲ್ಲೂ ನಿಮಗೆ ಇಲ್ಲಿ ರೋವು, ಕಾಟ್ಲಾ, ಕಾಮನ್ ಕಾಪನ್ನು ಇಲ್ಲಿ ಬಿಟ್ಕೊಂಡಿದ್ದಾರೆ ನೋಡಿ. ಈ ಎರಡು ಕೆರೆಯಲ್ಲಿ ನೋಡುವಾಗ ನಿಮಗೆ ಇಲ್ಲಿ ಯಾವುದೇ ಒಂದು ಚಲನೆಗಳಿಲ್ಲ. ಈ ರೋವು, ಕಾಟ್ಲಾ, ಕಾಮನ್ ಕಾಪ್ ಏನಾಗ್ತದೆ, ಅದು ತಾನು ಇರುವಿಕೆಯನ್ನು ಎಲ್ಲೂ ಅದು ತೋರಿಸ್ಕೊಡೋದಿಲ್ಲ. ಅದು ಯಾವಾಗ ತೋರಿಸ್ಕೊಡೋದು ಅಂತ ಹೇಳಿದ್ರೆ ಎರಡು ಕೆ ಜಿ ಮೂರು ಕೆ ಜಿ ಆದಮೇಲೆ ತೋರಿಸ್ಕೊಡ್ತದೆ. ಮತ್ತು ಎಲ್ಲ ಮೀನುಗಳು ಒಂದು ಟೆರಿಟರಿಯನ್ನು, ಒಂದು ತಮ್ಮ ಜಾಗ, ಒಂದು ಏರಿಯಾವನ್ನು ಕವರ್ ಮಾಡ್ಕೊಂಡಿರ್ತದೆ. ಆ ಕವರ್ ಮಾಡಿರೋ ಜಾಗದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅವಕ್ಕೆ ಒಂದು ನಿರ್ದಿಷ್ಟವಾದ ಬೆಲ್ಟನ್ನು ಅಲ್ಲಿ ಹಾಕೊಳ್ತವೆ. ಅದು ಅಷ್ಟು ಬಿಟ್ಟು ಇನ್ನೊಂದು ಕಡೆಗೆ ಅವು ಹೋಗೋದಿಲ್ಲ. ಮತ್ತು ಇನ್ನೊಂದು ಮೀನು ಬಂದರೆ ಅವು ಅಲ್ಲಿ ಅಟ್ಯಾಕ್ ಮಾಡ್ತವೆ. ಆ ರೀತಿ ತಮ್ಮ ಏರಿಯಾವನ್ನು ಅವು ಕವರ್ ಮಾಡ್ಕೊಂಡಿರ್ತವೆ. ಅವರು ಸರ್ಕಲ್ಗಳನ್ನ ಅವರು ನೇಮಕ ಮಾಡ್ಕೊಂಡಿರ್ತಾರೆ. ಹೀಗೆ ನಾವು ಹೇಗೆ ನಮ್ಮ ತಾಲೂಕು, ನಮ್ಮ ಕ್ಷೇತ್ರ, ಇದು ನನ್ನ ಜ್ಯುಡಿಷಿಯನ್ ಕ್ಷೇತ್ರ ಅಂತ ಹೇಳಿ ನಮ್ಮ ಶಾಸಕರು, ಎಮ್ ಎಲ್ ಎಗಳು ಹೆಂಗೆ ಹಂಚ್ಕೊಂಡು ಬಿಟ್ಟಿದಾರಲ್ಲ, ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ ಅವರೇ ಇರಬೇಕು, ಅವ್ರು ಗೆಲ್ಲಬೇಕು. ಅವರು ಗೆದ್ದು ಮುಪ್ಪಾಯ್ತು ಅಂದಾಗ ಅವ್ರ ಮಗ ಬರಬೇಕು, ಮಗ ಇಲ್ಲ ಏನೋ ಅವ್ರಿಗೆ ಹೆಣ್ಮಕ್ಳು ಹುಟ್ಟಿದ್ರೆ ಅವ್ರ ಅಳಿಯ ಬರಬೇಕು. ಹಿಂಗೆ ಅವ್ರ ವಂಶ ಪಾರಂಪರೆಯಾಗಿ ಹೆಂಗೋ ಅವರು ಒಂದು ಟೆರಿಟರಿಯನ್ನು ಫಿಕ್ಸ್ ಮಾಡ್ಕೊಂಡಿರ್ತಾರೋ, ಅದೇ ರೀತಿ ಮೀನುಗಳು ಕೂಡ ಅವು ಏನು ಮಾಡ್ತವೆ, ಅವರು ಟೆರಿಟರಿಯನ್ನು ಫಿಕ್ಸ್ ಮಾಡ್ಕೊಂಡಿರ್ತವೆ. ಅವು ಒಂದು ದಿನ ಸಾಯ್ತವೆ, ಇವರು ಒಂದಿನ ಹೋಗ್ತಾರೆ. ಅದರ ಮಧ್ಯದಲ್ಲಿ ಏನಪ್ಪ ಅಂದರೆ ಇದ್ರದ್ದು ಹೋರಾಟ. ಆ ಹುಟ್ಟು ಸಾವುಗಳ ಮಧ್ಯದಲ್ಲಿ ಒಂದು ಇವುದೆಲ್ಲ ಇದು ಹೋರಾಟ. ಆಮೇಲೆ ಈ ಮೀನಿಗೆ ಏನು ಆಹಾರ ಕೊಡಬೇಕು ಅಂತ ನೀವು ಕೇಳ್ಬೋದು. ನೀವು ಏನು ಮಾಡಿ ಅಂದರೆ, ನೀವು ಸಾಧಾರಣವಾಗಿ ಯಾರಾದರೂ ಕೂಡ ಮೀನುಗಳಿಗೆ ನೀವು ಏನಾದರೂ ಆಹಾರ ಕೊಡಬೇಕು ಅಂತಿದ್ರೆ ನಿಮ್ಮ ರೈಸ್ ಮಿಲ್ಲಲ್ಲಿ ನೀವು ಅಕ್ಕಿ ಮಾಡ್ಕೊಂಡು ಹೋದಾಗ ನಿಮಗೆ ತೌಡು ಸಿಗ್ತದೆ, ಅಥವಾ ಜೋಳದ ಹಿಟ್ಟು ಸಿಗ್ತದೆ, ಅಥವಾ ಇನ್ನು ಯಾವುದಾದ್ರೂ ಒಂದು ಗೋಧಿಯ ಹಿಟ್ಟು ಸಿಗ್ತದೆ. ಆ ಹಿಟ್ಟನ್ನು ಒಂದು ನಾನು ಆಗಲೇ ಹೇಳಿದಾಗೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಅದನ್ನು ಹಾಕಿಬಿಟ್ಟು ಅದಕ್ಕೊಂದು ಹಗ್ಗ ಕಟ್ಟಿ ಒಂದು ಸಣ್ಣದೊಂದು ತೂತು ಮಾಡಿಬಿಟ್ಟು ಅಲ್ಲಿ ಹಗ್ಗ ಕಟ್ಟಿ ಇಟ್ಬಿಟ್ರೆ ಅವು ಏನು ಮಾಡ್ತವೆ, ನಿಮಗೆ ಆ ಫುಡ್ಡನ್ನು ತಿಂತವೆ. ಇಲ್ಲ ನನಗೆ ಅದು ಮಾಡೋಕ್ಕಾಗೋದಿಲ್ಲ ಅನ್ನೋರು ತುಂಬ ಉತ್ತಮವಾದ ಏನಪ್ಪ ಅಂದರೆ, ಒಂದು ಎರಡು ನಿಮ್ಮ ಹತ್ರ ದೇಶಿ ಹಸು ಇರ್ತದೆ, ರೈತರ ದೇಶಿ ಹಸು ಇದ್ದೇ ಇರ್ತದೆ. ಆ ಹಸುವಿನ ತೊಪ್ಪೆಯನ್ನು ತಗೊಂಡು ಏನು ಮಾಡಬೇಕು, ನೀವು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಮಗ್ಗು ತಗೊಂಡು ಒಂದು ನಾಲ್ಕು ಆರು ಕಡೆಗೆ ಏನು ಮಾಡಬೇಕು, ಜಮೀನಿಗೆ ಸುತ್ತ ಏನು ಮಾಡಬೇಕು, ನೀವು ಚೆಲ್ಕೊಂಡು ಬಂದ್ಬಿಡ್ಬೇಕು. ಅದು ಎಷ್ಟು ಚೆಲ್ಲಬೇಕಂತಂದ್ರೆ ನಿಮಗೆ ನೀರು ತಿಳಿ ಆಗಿರಬಾರ್ದು, ಸ್ವಲ್ಪ ಮಬ್ಬು ಕಲರ್ ಇರಬೇಕು. ಆ ಮಬ್ಬು ಕಲರ್ ಇದ್ದಾಗ ಏನಾಗ್ತಂದ್ರೆ ನಿಮಗೆ ಅಲ್ಲಿ ಮೀನಿಗೆ ಬೇಕಾದಂಥ ಆಹಾರ ಅಲ್ಲೇ ಅದು ಉತ್ಪನ್ನ ಆಗ್ತದೆ. ಮತ್ತೆ ಅದು ಎರಡು ಅದು ಮೇಂಟೈನ್ ಮಾಡ್ಕೊಂಡು ಹೋಗ್ತದೆ. ಆಮೇಲೆ ನೀವು ಕೃಷಿ ಹೊಂಡ ಮಾಡ್ಕೊಳ್ತಿರ್ತೀರಿ, ಆ ಕೃಷಿ ಹೊಂಡದಲ್ಲೂ ನೀವು ಮೀನು ಬಿಡ್ಬೋದು. ಕೃಷಿ ಹೊಂಡ ಮಾಡಿರೋದು ಏನು ಮಾಡ್ಬೇಕಂತ ಹೇಳಿದ್ರೆ, ಬೋರ್ವೆಲ್ ಬರೋ ನೀರನ್ನ ನೇರವಾಗಿ ನೀವೇನು ಮಾಡಬೇಕು, ಕೃಷಿ ಹೊಂಡಕ್ಕೆ ಬಿಟ್ಕೊಳ್ಬೇಕು. ಆಮೇಲೆ ನಿಮ್ಮ ಕೃಷಿಗೆ ಏನು ಮಾಡ್ಬೇಕಂದ್ರೆ, ನೀವು ಈ ಕೃಷಿ ಹೊಂಡದಿಂದ ನೀವು ಕೃಷಿಗೆ ಬಳಸ್ಕೊಂಡಾಗ ನಿಮ್ಮ ಬೋರ್ ನೀರನ್ನ ನೇರವಾಗಿ ಬಳಸೋದಕ್ಕಿಂತ ಕೃಷಿ ಹೊಂಡದಲ್ಲಿ ಸಂಗ್ರಹಿಸಿಟ್ಟು ನೀರು ಹಾಯಿಸೋದು ಹತ್ತು ಪಾಲು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬೋರ್ ನೀರನ್ನ ನೇರವಾಗಿ ಕೃಷಿಗೆ ಬಳಸೋದಕ್ಕಿಂತ ಕೃಷಿ ಹೊಂಡದಲ್ಲಿ ಸಂಗ್ರಹಿಸಿಕೊಂಡು ಕೃಷಿ ಹೊಂಡದಿಂದ ನೀವು ತಗೊಂಡು ನಿಮ್ಮ ಗಿಡಗಳಿಗೆ ನೀರು ಹಾಯಿಸಿದಾಗ ಅವಾಗ ಆ ನೀರೇನಾಗ್ತದೆ, ಅದರಲ್ಲಿ ಹೆಚ್ಚು ಸತ್ವಭರಿತವಾಗಿರ್ತವೆ. ಆಮೇಲೆ ಮಣ್ಣಿಗೆ ಬೇಕಾದಂಥದ್ದು, ಗಿಡಗಳಿಗೆ ಬೇಕಾದಂಥ ತ್ಯಾಜ್ಯ ಮೀನಿನ ಮೂಲಕ, ಬಾತ್ಕೋಳಿಯ ಮೂಲಕ, ನೀರಿನಲ್ಲಿ ವಾತಾವರಣದ ಮೂಲಕ ಎಳ್ಕೊಂಡಿದ್ದ ಎಲ್ಲ ಪೋಷಕಾಂಶಗಳು ಪೌಷ್ಟಿಕಾಂಶಗಳು ಮತ್ತೆ ಬೆಳೆಗಳಿಗೆ ಬೇಕಾಗೋದು ನೀರಿನ ಮೂಲಕ ಸಿಗ್ತದೆ. ಅದರಿಂದ ನೀವು ಆ ರೀತಿ ಮಾಡ್ಕೊಳ್ಬೋದು. ಎರಡು ಕೆರೆಗಳಲ್ಲಿ ಈಗ ಕಾರ್ಪೆ ಇದೆ. ಇಲ್ಲಿ ಇವರು ಇನ್ನೊಂದು ಏನು ಪ್ರಯೋಗ ಮಾಡಿದ್ದಾರೆ ಅಂದ್ರೆ, ಇದು ಮೂರು ಕೆರೆ ಇದರಲ್ಲಿ ಈ ಕೊನೆಯ ಕೆರೆಯಲ್ಲಿ ಏನ್ ಮಾಡಿದ್ದಾರೆ, ನಾವು ಅವ್ರಿಗೆ ಅದನ್ನ ಹೇಳಿದ್ದು, ನೀವು ರೋವು ಕಾಟ್ಲಾ ಕಾಮನ್ ಕಾರ್ಪ್ನ ಒಂದೆರಡು ಕೆರೆಗೆ ಬಿಟ್ಕೊಳ್ಳಿ. ಈ ತಿಲಾಪಿ ಅಂತ ಒಂದು ಬರ್ತದೆ ನಮ್ಮಲ್ಲೆಲ್ಲ ಹಳ್ಳಿ ಕಡೆ ಹೇಳ್ತಾರೆ, ಅದು ಜಿಲೇಬಿ ಅಂತ ಹೇಳ್ತಾರೆ. ಆ ಜಿಲೇಬಿ ಮೀನುಗಳದ್ದು ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅವುಗಳು ಬಹಳ ಬೇಗ ನಿಮಗೆ ಬೆಳವಣಿಗೆ ಆಗ್ತದೆ, ಮತ್ತೆ ಅವು ಆಹಾರ ಪದ್ಧತಿನೂ ಬಹಳ ಅದ್ಭುತವಾಗಿದೆ. ಆಮೇಲೆ ನೋಡಿ ನಿಮಗೆ ಇವಾಗ ಅಲ್ಲಿ ಕೆರೆಯಲ್ಲಿ ಅವುಗಳ ಓಡಾಟ ನಿಮಗೆ ಆ ರೋವು ಕಾಟ್ಲಾ ಕಾಮನ್ ಕಾಪದ ಓಡಾಟ ಗೊತ್ತಾಗ್ಲಿಲ್ಲ. ಬಟ್ ಈ ಕೆರೆ ಈ ಕೆರೆಯಲ್ಲಿ ಬರೀ ಇಲ್ಲಿ ತಿಲಾಪಿ ಅಂದ್ರೆ ಜಿಲೇಬಿ ಇರೋದ್ರಿಂದ ನಿಮಗೆ ನೋಡಿ ಈ ನೀರು ಶೇಕ್ ಆಗೋದು ಸ್ಟಾರ್ಟ್ ಆಗಿ ಕಾಣ್ತದೆ ಕಾಣಿಸ್ತದೆ. ಅವು ಏನ್ ಮಾಡ್ತಾವೆ ಅಂದ್ರೆ ನಿಮ್ಮ ಶಬ್ದ ಕೇಳಿ, ಚಲನೆ ವಲನೆ ಕೇಳಿ ಅವು ನಿಮ್ಮನ್ನ ಸ್ವಾಗತಿಸಕ್ಕೆ ಅವು ಹತ್ರಕ್ಕೆ ಬರ್ತವೆ.
ಈಗ ನೋಡಿ ಅವು ಬರಕ್ಕೆ ಶುರು ಆಗ್ತವೆ ಈಗ. ಹೀಗೆ ಆ ನಿಮ್ಮ ಧ್ವನಿಗೆ, ನಿಮ್ಮ ಶಬ್ದಕ್ಕೆ, ಹೆಜ್ಜೆಗೆ ಅವು ಸ್ಪಂದಿಸಿ ಅವು ಮೀನುಗಳೆಲ್ಲ ಇಲ್ಲಿ ಓಡಾಡೋಕೆ ಬರೋಕ್ಕೆ ಶುರು ಆಗ್ತವೆ. ಹೀಗೆ ನೀವು ಅದನ್ನು ಅಲ್ಲಿ ಗಮನಿಸ್ಬೋದು. ನಿಮ್ಗೆ ಅಲ್ಲೆಲ್ಲ ಸ್ವಲ್ಪ ನೋಡಿ ನೀರಿನ ಅಲೆ ನೋಡಿ ಯಾವ ರೀತಿ ಶೇಕಿಂಗ್ ನೋಡಿ, ಮೀನು ಯಾವಾಗಲೂ ಅದು ಆ್ಯಕ್ಟಿವ್ ಆಗಿರ್ತದೆ. ಈ ತಿಲಾಪಿದು ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇವು ಸಂತಾನೋತ್ಪತ್ತಿಯನ್ನು ಮಾಡ್ಕೊಳ್ತವೆ. ಅವು ಅಲ್ಲೇ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ರೋವು ಕಾಮನ್ ಕಾಪು ಇದು ಸಂತಾನೋತ್ಪತ್ತಿ ಮಾಡೋದಲ್ಲ, ರೋವು ಕಾಟ್ಲಾ ಕಾಮನ್ ಕಾಪು ಸಂತಾನೋತ್ಪತ್ತಿಯನ್ನು ಮಾಡೋದಿಲ್ಲ. ಈ ತಿಲಾಪಿ ಏನು ಮಾಡ್ತವೆ ಅಂತ ಹೇಳಿದ್ರೆ ಅವು ಸಂತಾನೋತ್ಪತ್ತಿಯನ್ನು ಅವು ಮಾಡೋಕ್ಕೆ ಶುರು ಆಗ್ತವೆ. ಆಗ ಏನಾಗ್ತಂದ್ರೆ ನಾವು ಒಂದು ಬಲೆ ಇಟ್ಕೊಂಡು ನಮಗೆ ಸಮಯಕ್ಕೆ ಸರಿಯಾಗಿ ನಿರ್ದಿಷ್ಟವಾಗಿ ಒಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಅಂತ ಒಂದು ನಿಗದಿ ಮಾಡಿಕೊಂಡು ನಾವು ಅದಕ್ಕೆ ಅಳತೆಯ ಬಲೆಯನ್ನು ನಾವು ಹಾಕೊಂಡಾಗ ರಾತ್ರಿ ಹೊತ್ತು ಹಾಕ್ಬಿಟ್ರೆ ಬೆಳಿಗ್ಗೆಗೆ ನಮಗೆ ಒಂದು ಕೆ ಜಿ ಬಲೆ ಹಾಕೊಂಡ್ರೆ ಒಂದು ಕೆ ಜಿಗಿಂತ ಮೇಲ್ಪಟ್ಟಿದ್ದ ಮೀನೆಲ್ಲ ಬಲೆಗೆ ಸಿಗ್ತವೆ. ಆಗ ನಾವು ಅದನ್ನು ನೇರವಾಗಿ ತಗೊಂಡೋಗಿ ನಾವು ಮಾರ್ಬೋದು. ಆಮೇಲೆ ಸಣ್ಣದೆಲ್ಲ ಅಲ್ಲೇ ಇರೋದ್ರಿಂದ ಮತ್ತು ಅವು ಏನಾಗ್ತದೆ, ಸಂತಾನ ಉತ್ಪತ್ತಿನ ಮಾಡ್ಕೊಳ್ಳೋದ್ರಿಂದ ನೀವು ಪ್ರತಿ ವರ್ಷ ಮೀನನ್ನು ತಂದು ಬಿಡುವಂಥ ಅವಶ್ಯಕತೆ ಇಲ್ಲಿ ಇರೋದಿಲ್ಲ. ಇಲ್ಲ ಇನ್ನೂ ಮೀನು ದಪ್ಪ ಆಗಬೇಕಂದ್ರೆ ನೀವು ಎರಡು ಕೆ ಜಿ ಬಲೆಯನ್ನು ಬೇಕಾದ್ರೆ ಹಾಕ್ಕೊಳ್ಬೋದು. ಆಮೇಲೆ ಮೂರು ಕೆ ಜಿ ಬಲೆಯನ್ನು ಹಾಕ್ಕೊಳ್ಬೋದು. ಆವಾಗ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಮೀನು ಬಲೆಗಳನ್ನು ಹಾಕ್ಕೊಂಡು ಅದನ್ನು ಹಿಡ್ಕೊಳ್ಳಿ. ಇಲ್ಲ ಅರ್ಧ ಕೆ ಜಿದೇ ನನಗೆ ಸಾಕಪ್ಪ ಅಂತ ಹೇಳಿದ್ರೆ ಅರ್ಧ ಕೆ ಜಿನೇ ಹಾಕ್ಬೋದು. ಆದರೆ ಒಂದು ತಿಳ್ಕೊಳ್ಳಿ, ಅರ್ಧ ಕೆ ಜಿಗೂ ಒಂದು ಕೆ ಜಿಗೂ ವ್ಯತ್ಯಾಸ ಏನಪ್ಪ ಅಂದರೆ, ಒಂದು ಮೀನು ಒಂದು ಆರು ತಿಂಗಳಲ್ಲಿ ಅರ್ಧ ಕೆ ಜಿ ಬೆಳೀತದೆ. ಅದೇ ಇನ್ನೊಂದು ಎರಡು ತಿಂಗಳು ಬಿಟ್ಬಿಟ್ರೆ ಎಂಟು ಕೆ ಜಿಗೆ ಒಂದು ಕೆ ಜಿ ಬೆಳೀತದೆ. ಆಗ ಎರಡು ತಿಂಗಳಿಗಾಗಿ ನೀವು ಬೇಗ ಅದನ್ನು ಮಾರಿದ್ರೆ ನಿಮಗೆ ಲಾಸ್ ಆಗ್ತದೆ. ಅದರಿಂದ ಒಂದು ಕೆ ಜಿ ತೂಕ ಬರೋಕ್ಕಾಗದೆ ನೀವು ಕಾಯ್ಕೊಳ್ಬೇಕು. ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಮೀನುಗಳೆಲ್ಲ ಈಗ ಬಂದು ನೋಡಿ ಇಲ್ಲಿ ಓಡಾಡೋಕೆ ಶುರು ಆಯಿತು. ಇಲ್ಲಿ ನೋಡಿ, ಇಲ್ಲಿ ಈಗ ಮೀನಿಲ್ಲಿ ನಿಮಗೆ ಇಲ್ಲಿ ಓಡಾಡೋಕೆ ಶುರು ಆಯಿತು. ಅದೇ ರೋವು ಕಾಟ್ಲಾ ಕಾಮನ್ ಕಾಪು ನಿಮಗೆ ಈ ರೀತಿ ಎಲ್ಲೂ ಸಿಕ್ಕೋದಿಲ್ಲ, ಅಥವಾ ಮೇವು ಹಾಕೋ ಟೈಮಲ್ಲಿ ನಿಮ್ಗೆ ಕಾಣಿಸ್ಕೊಳ್ತದೆ. ಅದಕ್ಕಾಗಿ ಇವಾಗ ಫೀಡ್ಸು ಮಾಡೋರು ಎಲ್ಲ ಅದಕ್ಕೆ ಮೀನಿಗೆ ಅಂತ ಒಂದು ಮಾಡಿದ್ದಾರೆ. ಅದನ್ನೇನೋ ನೀವು ಅಪರೂಪಕ್ಕೆ ಒಂದ್ಸಲ ಬೇಕಾದ್ರೆ ತಂದು ಇಟ್ಕೊಂಡು ಯಾರಿಗಾದ್ರೂ ತೋರ್ಸೋಕ್ಕೆ ಅಥವಾ ಮೀನಿನ ಸೈಜ್ ಎಷ್ಟು ದಪ್ಪ ಆಗಿದೆ ಅಂತ ತಿಳ್ಕೊಳ್ಳೋಕೆ ನೀವೇನು ಮಾಡ್ಬೋದು, ಸ್ವಲ್ಪ ಕಾಳುಗಳನ್ನು ಹಾಕ್ಬೋದು. ಇದೆಯಾ ಪುರಿ ಏನಾದರೂ? ಇಲ್ಲ, ಇದು ಹಾಕೋಬೋದು. ಆಮೇಲೆ ನೀವೇನು ಮಾಡಬೇಕು ನೋಡಿ, ನೀವು ಏನು ಮಾಡಬೇಕು, ಈ ತೊಪ್ಪೆನ ಯಾವ ರೀತಿ ನೀವು ಕಲಸಾಕ್ಬೇಕಂದ್ರೆ ಈ ರೀತಿ ನೀವು ತೊಪ್ಪೆನ ತಗೊಳ್ಬೇಕು. ಈ ರೀತಿ ತೊಪ್ಪೆ ತಗೊಳ್ಬೇಕು. ಈ ರೀತಿ ತೊಪ್ಪೆ ತಗೊಂಡು ನೀವೇನು ಮಾಡಬೇಕು, ಈ ರೀತಿ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ಥರ ನೀರು ಹಾಕೊಳ್ಬೇಕು. ನೀರು ಹಾಕೊಂಡು ಇದನ್ನ ಕ್ಲೀನಾಗಿ ನಾವು ಕಣಗಿನ ಸಾರಿಸ್ತೀವಲ್ಲ, ಆ ಕಣ ಸಾರಿಸೋ ಥರದಲ್ಲಿ ಈ ಥರ ತೆಳ್ಳಗೆ ಮಾಡ್ಕೊಳ್ಬೇಕು. ಈ ಥರ ಒಂದು ದೋಸೆ ಹಿಟ್ಟು ಬರೋಷ್ಟರಲ್ಲಿ ನಾವು ಇದನ್ನ ಹಾಕೊಳ್ಬೇಕು. ನಾವು ಹೇಗೆ ನಮ್ಮ ಗೋಶಾಲೆ ನಿಮಗೆ ತೆಂಗಿನ ಗಿಡದ ಮೇಲೆ ಅದರ ತೆಂಗಿನಕಾಯಿ ಬೀಜಕ್ಕೆ ತೆಂಗಿನಕಾಯಿಗೆ ನಾವು ಯಾವ ರೀತಿ ಇದನ್ನ ಮಾಡ್ತೇವೆ ಅಂತ ತೋರಿಸ್ಕೊಡ್ತೀವಲ್ಲ, ಅದೇ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನ ಕಲಿಸ್ಕೊಳ್ಬೇಕು. ನೋಡಿ ತೊಪ್ಪೆ ಇದು ಗಮ್ ಅಂತದೆ ಹಂಗೆ ಸ್ಮೆಲ್ಲು. ಹಾಂ ಹ್ಞೂ ಆ ನಾಟಿ ಹಸುದಾದರೆ ಇನ್ನೂ ತುಂಬ ಒಳ್ಳೆಯದು. ಈ ರೀತಿ ನೀವು ಕಲಿಸ್ಕೊಳ್ಬೇಕು. ಎಲ್ಲ ಕ್ಲೀನಾಗಿ ಇದೆಲ್ಲ ಆಯಿತು. ಈ ಥರ ಪಾಯಸ ಥರ ಆಗೋಯ್ತು ಈಗ ಇದು. ಇದು ಪಾಯಸ ಥರ ಆಗೋದಾಗ ನೀವೇನು ಮಾಡಬೇಕು, ಕೆರೆಯ ಮೂಲೆ ಮೂಲೆಗೆ ಹೋಗ್ಬಿಟ್ಟು ಈ ರೀತಿ ಈ ರೀತಿ ಹಾಕೋಕೆ ಶುರು ಮಾಡಬೇಕು. ಈ ರೀತಿ ಈ ರೀತಿ ಕಲಿಸಿದಾಗ ಏನಾಗುತ್ತೆ ಇದು ನೋಡಿ, ಈ ರೀತಿ ಮಿಕ್ಸ್ ಆಗ್ತದೆ.
ಈ ರೀತಿ ಕೆರೆಯ ನಾಲ್ಕಾರು ಮೂಲೆಗೆ ಹಾಕೋದು, ಇಲ್ಲ ಒಂದೇ ಕಡೆನೂ ಬೇಕಾದ್ರೆ ನೀವು ಹಾಕ್ಬಿಡ್ಬೋದು, ತೊಂದರೆ ಏನಿಲ್ಲ. ನೋಡಿ ಈ ರೀತಿ ಮೂಲೆ ಮೂಲೆಗೆ ಹೋಗಿ ಆ ಮೂಲೆ ಈ ಮೂಲೆ ಎಲ್ಲ ಕಡೆ ಮೂಲೆಗೂ ಇದನ್ನು ನಾವು ಹರಡಿಸ್ಬೋದು. ಈ ಥರ ಒಂದೇ ಕಡೆ ಹಾಕೋದ್ಕಿಂತ ನಾವು ಕೆರೆಯ ಮೂಲೆ ಮೂಲೆಗೆ ಒಂದು ನಾಲ್ಕಾರು ಮೂಲೆಗೆ ಹೋಗ್ಬಿಟ್ಟು ಇದನ್ನ ನಾವು ತಗೊಂಡೋಗಿ ಇದನ್ನ ಬಳಸ್ಬೋದು. ಅದು ಕ್ಲೀನಾಗಿ ಮಿಕ್ಸ್ ಆಗ್ತದೆ. ನೀವು ಬೇಕಾದ್ರೆ ಒಂದೊಂದು ನಾಲ್ಕು ಬಕೆಟ್ಲು ಬೇಕಾದ್ರೂ ಹಾಕ್ಬೋದು, ಇಲ್ಲ ಒಂದು ಬಕೆಟ್ನ ನಾಲ್ಕು ಮೂಲೆಗೂ ಹಾಕ್ಬೋದು. ನಿಮ್ಮ ಶಕ್ತಿ ಅನುಸಾರ ನೀವು ಸಮಯ ಮಾಡ್ಕೊಂಡು ಹಾಕ್ಬೇಕು. ಆದರೆ ನೀರು ಸ್ವಲ್ಪ ಯಾವಾಗಲೂ ಮಬ್ಬಾಗಿರ್ಬೇಕು, ಇದು ತುಂಬ ತಿಳಿ ಇರಬಾರ್ದು. ನೋಡಿ ಈ ರೀತಿ ಹಾಕೋದು, ಈ ರೀತಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ತದೆ. ಇದೇನಿಲ್ಲ, ಬೆಳಿಗ್ಗೆ ಒಂದು ಅರ್ಧ ಗಂಟೆ ಕೆಲಸ ಅಷ್ಟೇ, ಇಲ್ಲ ಸಾಯಂಕಾಲ ನೀವು ಬೇಕಾದ್ರೆ ಹಾಕ್ಬೋದು. ಇದ್ರ ಜೊತೆಗೆ ಒಂದು ಒಂದು ಹತ್ತಿಪ್ಪತ್ತು ಇಲ್ಲ ಒಂದು ನೂರು ಬಾತುಕೋಳಿಯನ್ನು ಬಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ ಈ ರೀತಿ ಅದು ಮಿಕ್ಸ್ ಆಗ್ತದೆ. ಈ ಥರ ಮಾಡ್ಬೋದು. ತಿಲಾಪಿ ಒಂದು ಒಳ್ಳೆ ಅದ್ಭುತವಾದ ಒಂದು ಜಾತಿಯ ಮೀನದು. ನೋಡಿ ಅದು ಈ ಥರ ಶೇಕಿಂಗ್ ಆಗ್ತಾ ಇರ್ತವೆ, ಎಲ್ಲ ಓಡಾಡ್ತಾ ಇರ್ತವೆ. ಆಗ ನಾವು ಪ್ರತಿ ವರ್ಷ ಇಲ್ಲಿಗೆ ಹೊಸದಾಗಿ ಮೀನು ತಂದು ಬಿಡೋ ಅವಶ್ಯಕತೆ ಇದೆಯಲ್ಲ. ತಿಲಾಪಿ ಎಲ್ಲರಿಗೂ, ಬಡವ್ರಿಗೂ ಶ್ರೀಮಂತರಿಗೂ ಇಬ್ಬರಿಗೂ ತಿಲಾಪಿ ಸೆಟ್ ಆಗ್ತದೆ. ಸಣ್ಣ ಸಣ್ಣ ಕೃಷಿ ಹೊಂಡ ಮಾಡ್ಕೊಳ್ಳಿ, ಮಾಡಿಕೊಂಡು ನೀವು ಈ ಥರ ಮಾಡಿ. ಈಗ ಕೊಳ್ಳೇಗಾಲದಲ್ಲೂ ಮಾಡಿದ್ದೀವಿ, ಇಲ್ಲಿ ಬಿಟ್ಟಿರೋ ಮೀನವರ ಅಡ್ರೆಸ್ಸೇ ಕೊಟ್ಟಿದ್ದೀವಿ, ಅವರು ಅಲ್ಲಿ ಇದು ಮಾಡ್ತಾರೆ. ಇನ್ನು ಮೀನಿನ ಬಗ್ಗೆ ನಿಮ್ಗೆ ಏನಾದರೂ ನಿಮ್ಮ ಅನುಭವಗಳಿದ್ರೆ ಖಂಡಿತ ನೀವು ಬೇಕಾದರೆ ನಮಗೆ ವಿಚಾರವನ್ನು ತಿಳಿಸಿ, ಫೋನ್ ಮಾಡಿ. ಏನಾದರೂ ವ್ಯತ್ಯಾಸಗಳಿದ್ದರೆ ಮುಂದಕ್ಕೆ ನಾವು ಅದನ್ನು ತಿದ್ದುಪಡಿ ಮಾಡಿಕೊಂಡು ನಾವು ಡೆವಲಪ್ ಮಾಡುವ. ಈ ಕೃಷಿ ಅನ್ನೋ ಜ್ಞಾನ ಇದೆಯಲ್ಲ, ಎಲ್ಲರ ಥರ ಒಂದೊಂದು ಪಾಯಿಂಟ್ ಇರ್ತವೆ. ನಾವು ಹೇಳಿದ ಸರಿ, ಇನ್ನೊಬ್ರು ಹೇಳಿದ ತಪ್ಪು ಅಂತಲ್ಲ. ಒಂದೊಂದು ವಾತಾವರಣಕ್ಕೆ ಒಂದೊಂದು ಥರ ಕೃಷಿ ಇರ್ತದೆ. ಒಬ್ಬೊಬ್ಬರು ಒಂದೊಂದು ವಿಚಾರನ ಒಂದೊಂದು ಥರ ಗ್ರಹಿಸಿರ್ತಾರೆ. ಅದರಲ್ಲಿ ನಮ್ಮದು ಶ್ರೇಷ್ಠ, ಇನ್ನೊಬ್ರದ್ದು ಕನಿಷ್ಠ ಅಂತೇನಿಲ್ಲ. ಯಾವುದನ್ನು ಬೇಕೋ ಅದನ್ನು ನಮ್ಮ ರೈತರು ಅಳವಡಿಸ್ಕೊಳ್ಳಿ, ಅವ್ರಿಗೂ ಒಂದು ಇದರಿಂದ ಅನುಕೂಲ ಆಗಲಿ. ಸಣ್ಣದಾಗಾದರೂ ಒಂದು ಕೃಷಿ ಹೊಂಡ ಮಾಡ್ಕೊಳ್ಳಿ. ಒಂದು ಐದು ಎಕರೆ ಆರು ಎಕರೆ ಇರೋರು, ಅರ್ಧ ಎಕರೆ ಒಂದು ಎಕರೆ ಎರಡು ಎಕರೆ ಜಮೀನು ಇರೋರು ಕೃಷಿ ಹೊಂಡ ಮಾಡೋಕ್ಕೆ ಹೋಗಬೇಡಿ. ಕೃಷಿ ಹೊಂಡ ಯಾರು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಜಮೀನು ಯಾವುದಾದ್ರು ಮೂಲೆ ವೇಸ್ಟ್ ಜಾಗ ಇದೆ, ಅದು ಕೃಷಿಗೆ ಯೋಗ್ಯವೇ ಅಲ್ಲ, ಅಲ್ಲಿ ಯಾವಾಗಲೂ ನೀರು ನಿಂತ್ಕೊಳ್ತದೆ, ಅಂಥ ಜಮೀನನ್ನ ನೀವು ಕೃಷಿ ಹೊಂಡ ಮಾಡ್ಕೊಳ್ಬೋದು. ನೋಡಿ ಈಗ ನಿಮಗೆ ಅಲ್ಲಿ ಮೀನು ಕಾಣ್ತದೆ, ಈಗ ಎಲ್ಲ ಓಡಾಟ ನೋಡಿ ಅಲ್ಲಿ ಬರ್ತಾ ಇದೆ. ನಾವು ತೊಪ್ಪೆ ಹಾಕಿದ ತಕ್ಷಣ ನೋಡಿ ಅಲ್ಲೆಲ್ಲ ಓಡಾಟ ಸ್ಟಾರ್ಟ್ ಆಯಿತು. ನಿಮ್ಗೆ ಯಾವಾಗಾದ್ರೂ ಟೆಸ್ಟ್ ಮಾಡಬೇಕಂದ್ರೆ ಕಡಲೆ ಬೀಜ ಅಥವಾ ಪೂರಿ ಅಥವಾ ಮುಸ್ಕಿನ ಜೋಳ ಏನೋ ಒಂದು ಸಣ್ಣ ರವೆ ಥರ ಮಾಡಿ ಬಿಸಾಕಿದ್ರೆ ನಿಮಗೆ ಅದರಲ್ಲಿ ಮೀನುಗಳು ಓಡಾಟ ಚೆನ್ನಾಗಿ ಭಾಸವಾಗ್ತದೆ. ಇನ್ನೊಂದು ಸಲ ಬಂದಾಗ ಇನ್ನೂ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಆವಾಗಲೂ ನಿಮ್ಗೆ ಒಂದು ವೀಡಿಯೋ ಮಾಡಿ ನಾನು ತೋರಿಸ್ತೀನಿ. ನಮಸ್ತೆ.